ಮಾತಾಡ
ಅಲ್ಲ, ಗೊಂದಲ ಸೃಷ್ಟಿಯಾಗಲ್ಲ ಸರ್ ಪಕ್ಷದಲ್ಲಿ ಈ ರೀತಿ ಹೇಳಿಕೆಗಳು?
ನಾನು ಹೇಳಿದ್ನಲ್ಲ ಗುರು, ಪಕ್ಷ ತೀರ್ಮಾನ ತಗೊಳುತ್ತೆ, ಪಕ್ಷಕ್ಕೆ ಬಿಟ್ಟದ್ದ ವಿಚಾರ.
ಸರ್ Parameshwar
ಈಗ ನಾನು ರಾಜಣ್ಣನು ನನ್ನ ಕೊಲೀಗ್ಸು, ಇನ್ನೊಬ್ಬರು ನನ್ನ ಕೊಲೀಗ್ಸು. ನಾನು ರಾಜಣ್ಣಗಿಂತ ಮೇಲೂ ಇಲ್ಲ, ರಾಜಣ್ಣಗಿಂತ ಕೆಳಗೂ ಇಲ್ಲ. ನಾನು ಈಗ Parameshwar ಮಾತಾಡಿದ್ರೆ ನನಗೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ರಾಜಣ್ಣ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ಸತೀಶ್ ಜಾರಕಿಹೊಳಿ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ಅದು ನನಗೆ ಸೂಕ್ತ ಅಲ್ಲ. ಅದು CM ಇದ್ದಾರೆ, DCM ಇದ್ದಾರೆ, ಅದ್ರ ಮೇಲ್ಪಟ್ಟವರು AICC ಇದ್ದಾರೆ, ಅವರು ಅದನ್ನು ಬಗೆಹರಿಸ್ತಾರೆ.
Parameshwar ದೆಹಲಿಗೆ ಹೋಗಿದ್ದಾರೆ ಸರ್.
ಸರ್ ಡೆಲ್ಲಿಗೆ ಹೋಗಿದ್ದಾರೆ.
ದೇಗಳು ಯಾರು ಎಲ್ಲಿಗೆ ಹೋಗ್ತಾರೆ, ಯಾರು ಎಲ್ಲಿಗೆ ಬರ್ತಾರೆ, ಯಾರು ಏನು ಮಾತಾಡ್ತಾರೆ, ಅದು ಯಾವುದಕ್ಕೂ ಮಧ್ಯಪ್ರವೇಶ ಮಾಡೋ ಒಂದು ನನ್ನ ಕೆಲಸ ಅಲ್ಲ.
ಅಲ್ಲ ಸರ್, ಮತ್ತಷ್ಟು DCM ಸ್ಥಾನಗಳನ್ನ ಪಟ್ಟಿಡ್ದಿದ್ದಾರೆ ಮತ್ತೆ.
ನನಗೇನೂ ಗೊತ್ತಿಲ್ಲಪ್ಪ, ಎಲ್ಲವನ್ನು High Command ಏ ಗಮನಿಸುತ್ತೆ.
ಅಲ್ಲ ಇವಾಗ, ಅಲ್ಲ ಸರ್, ಇವಾಗ Chaluvarayaswamy ಏನು
ಅಲ್ಲ ಸರ್, ವಿಪಕ್ಷ ನಾಯಕ ಆರ್ ಅಶೋಕ್ ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ, ನವೆಂಬರ್ ಸರ್ಕಾರ ಬಿದ್ದೋಗುತ್ತೆ ಅಂತ.
ನಾನೇನು ಮಾತಾಡಲ್ಲ. ನನಗೆ ಪಕ್ಷಕ್ಕೂ ಮುಜುಗರ ತರೋಕ್ಕೆ ನನಗಿಷ್ಟ ಇಲ್ಲ. ಮತ್ತು ನಮಗೆ ಸಿಕ್ಕಿರೋ ಜವಾಬ್ದಾರಿನ ರಾಜ್ಯದ ಜನರ ಪರವಾಗಿ ಜವಾಬ್ದಾರಿ ನಿರ್ವಹಿಸಬೇಕು. ಪಕ್ಷ ನನಗೆ ಕೊಟ್ಟಿರೋ ಜವಾಬ್ದಾರಿನ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು, ಅಷ್ಟೇ ನನ್ನ ಕೆಲಸ.
ಅಲ್ಲ ಸರ್, ಅಶೋಕ್, ಅಲ್ಲ, ಗೊಂದಲ ಸೃಷ್ಟಿಯಾಗಲ್ಲ ಸರ್ ಪಕ್ಷದಲ್ಲಿ ಈ ರೀತಿ ಹೇಳಿಕೆಗಳು?
ಮಾತ್ರ ನಾನು ಹೇಳಿದ್ನಲ್ಲ ಗುರು, ಪಕ್ಷ ತೀರ್ಮಾನ ತಗೊಳುತ್ತೆ, ಪಕ್ಷಕ್ಕೆ ಬಿಟ್ಟದ್ದ ವಿಚಾರ.
ಸರ್ Parameshwar
ಈಗ ನಾನು ರಾಜಣ್ಣನು ನನ್ನ ಕೊಲೀಗ್ಸು, ಇನ್ನೊಬ್ಬರು ನನ್ನ ಕೊಲೀಗ್ಸು. ನಾನು ರಾಜಣ್ಣಗಿಂತ ಮೇಲೂ ಇಲ್ಲ, ರಾಜಣ್ಣಗಿಂತ ಕೆಳಗೂ ಇಲ್ಲ. ನಾನು ಈಗ Parameshwar ಮಾತಾಡಿದ್ರೆ ನನಗೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ರಾಜಣ್ಣ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ಸತೀಶ್ ಜಾರಕಿಹೊಳಿ ಮಾಡಿದ್ರೆ ರಿಯಾಕ್ಟ್ ಮಾಡೋಕ್ಕಾಗತ್ತಾ? ಅದು ನನಗೆ ಸೂಕ್ತ ಅಲ್ಲ. ಅದು CM ಇದ್ದಾರೆ, DCM ಇದ್ದಾರೆ, ಅದ್ರ ಮೇಲ್ಪಟ್ಟವರು AICC ಇದ್ದಾರೆ, ಅವರು ಅದನ್ನು ಬಗೆಹರಿಸ್ತಾರೆ.
Parameshwar ದೆಹಲಿಗೆ ಹೋಗಿದ್ದಾರೆ ಸರ್.
ಸರ್ ಡೆಲ್ಲಿಗೆ ಹೋಗಿದ್ದಾರೆ.
ದೇಗಳು ಯಾರು ಎಲ್ಲಿಗೆ ಹೋಗ್ತಾರೆ, ಯಾರು ಎಲ್ಲಿಗೆ ಬರ್ತಾರೆ, ಯಾರು ಏನು ಮಾತಾಡ್ತಾರೆ, ಅದು ಯಾವುದಕ್ಕೂ ಮಧ್ಯಪ್ರವೇಶ ಮಾಡೋ ಒಂದು ನನ್ನ ಕೆಲಸ ಅಲ್ಲ.
ಅಲ್ಲ ಸರ್, ಮತ್ತಷ್ಟು DCM ಸ್ಥಾನಗಳನ್ನ ಪಟ್ಟಿಡ್ದಿದ್ದಾರೆ ಮತ್ತೆ.
ನನಗೇನೂ ಗೊತ್ತಿಲ್ಲಪ್ಪ, ಎಲ್ಲವನ್ನು High Command ಏ ಗಮನಿಸುತ್ತೆ.
ಅಲ್ಲ ಇವಾಗ, ಅಲ್ಲ ಸರ್, ಇವಾಗ Chaluvarayaswamy ಏನು
ಅಲ್ಲ ಸರ್, ವಿಪಕ್ಷ ನಾಯಕ ಆರ್ ಅಶೋಕ್ ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ, ನವೆಂಬರ್ ಸರ್ಕಾರ ಬಿದ್ದೋಗುತ್ತೆ ಅಂತ.
ನಾನೇನು ಮಾತಾಡಲ್ಲ. ನನಗೆ ಪಕ್ಷಕ್ಕೂ ಮುಜುಗರ ತರೋಕ್ಕೆ ನನಗಿಷ್ಟ ಇಲ್ಲ. ಮತ್ತು ನಮಗೆ ಸಿಕ್ಕಿರೋ ಜವಾಬ್ದಾರಿನ ರಾಜ್ಯದ ಜನರ ಪರವಾಗಿ ಜವಾಬ್ದಾರಿ ನಿರ್ವಹಿಸಬೇಕು. ಪಕ್ಷ ನನಗೆ ಕೊಟ್ಟಿರೋ ಜವಾಬ್ದಾರಿನ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು, ಅಷ್ಟೇ ನನ್ನ ಕೆಲಸ.
ಅಲ್ಲ ಸರ್, ಅಶೋಕ್.